ಸರ್ಕಾರಕ್ಕೆ, ಬಡ ವಿದ್ಯಾರ್ಥಿಗಳ ಗೋಳು ಕೇಳದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಉಪನ್ಯಾಸಕರನ್ನು ಈ ಕೂಡಲೇ ನೇಮಕ ಮಾಡಿ, ನೇಮಕ ಮಾಡಿ. ಉಪನ್ಯಾಸಕರ ನೇಮಕಾತಿಯಲ್ಲಿ ಆಗಿರುವ ಗೊಂದಲವನ್ನು ಈ ಕೂಡಲೇ ಸರಿಪಡಿಸಿ, ಸರಿಪಡಿಸಿ. ಉಪನ್ಯಾಸರ ನೇಮಕಾತಿಯಲ್ಲಿ ಆಗಿರುವ ಗೊಂದಲವನ್ನು ಈ ಕೂಡಲೇ ಸರಿಪಡಿಸಿ, ಸರಿಪಡಿಸಿ. ಬೇಕೇ ಬೇಕು, ಬೇಕೇ.
ನಮ್ಮ ಅಪ್ಪ ಅಮ್ಮ ದುಡ್ದಿರೋ ಟ್ಯಾಕ್ಸ್ ಕಟ್ಟಿರೋ ಹಣದಿಂದ ನೀವು ನಮಗೆ ಶಿಕ್ಷಣ ಕೊಡ್ತಾ ಇದ್ದೀರಾ. ನಮ್ಮ ಟ್ಯಾಕ್ಸ್ ಇಂದ ಸರ್ಕಾರ ನಡೀತಾ ಇರೋದು. ಆದ್ರೆ ನಮಗೆ ಇವತ್ತು ಶಿಕ್ಷಣ ಕೊಡಲ್ಲ ಅಂದ್ರೆ ಇದು ಅತ್ಯಂತ ಖಂಡನೀಯ. ನೀವೆಲ್ಲ ನಿಮ್ ಕೈಗಳಲ್ಲಿ ಕೆಲವರು ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸ್ವಾಮಿ ವಿವೇಕಾನಂದ, ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ, ಇವರು ಎಲ್ಲರ ಪತ್ರಿಕೆಗಳನ್ನ, ಫೋಟೋಗಳನ್ನ ಹಿಡ್ಕೊಂಡಿದ್ದೀರಾ. ಯಾರವರೆಲ್ಲ? ಅವರೆಲ್ಲ ಯಾರು? ಸರ್ಕಾರ ಒಂದ್ ರೂಪಾಯಿ ಅವರಿಗೆ ಏನೂ ಕೊಡದೇ ಇದ್ದಾಗ ಇಡೀ ಸಮಾಜ ಅವ್ರ ಶಿಕ್ಷಣ ಕಲಿಸ್ತೀನಿ ಅಂದ್ರೆ ಕೆಸರು ಹೆಂಡಿ ತಗೊಂಡು ಎರಚಿದಾಗ ನಾವು ವಿದ್ಯಾರ್ಥಿಗಳಿಗೋಸ್ಕರ ಶಿಕ್ಷಣ ಕೊಡ್ತೀವಿ ಅಂತ ಮುಂದೆ ಬಂದವರು. ಅಂತವ್ರು ನಮಗೆ ಇವತ್ತು ಆದರ್ಶ. ಅವರ ಆದರ್ಶ ಇಟ್ಕೊಂಡು ಎ I D S ಹೋರಾಟಗಳನ್ನ ಬೆಳೆಸ್ತಾ ಇದೆ. ಭಗತ್ ಸಿಂಗ್, ನೇತಾಜಿ.
ಆಯ್ತಾ, ನನ್ನ ತಂದೆ ಹೆಸರು ಉಮೇಶ, ನಮ್ಮೂರು ಶೆಟ್ಟಿಗೇರ. ನಾನು ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿದ್ದೇನೆ, ಬಿ ಎ ಫಸ್ಟ್ ಸೆಮ್ಮು. ನಾವು ನಮ್ಮ ಊರ್ಲಿಂದ ಬಸ್ಸು ಆರು ನಲವತ್ತೈದಕ್ಕೆ ಅದ ರೀ. ನಾವು ಊಟ ತಿಂಡಿ ಏನೂ ಮಾಡ್ದೇನೆ ಬೆಳಗ್ಗೆನೆ ನಾವು ಕ್ಲಾಸ್ ನಡೀತಾವಂತೇಳಿ ಕಾಲೇಜ್ಗೆ ಬರ್ತೀವಿ. ಆದರೆ ಇಲ್ಲಿ ನಡೆಯುತ್ತಿರೋ ಕ್ಲಾಸ್ಗಳು ಒಂದು ಅಥವಾ ಎರಡು ರೀ. ನಮ್ಗೆ ಹಾಫ್ನಲ್ಲಿ ಅಂದರೆ ಏನಂತ ಗೊತ್ತಿಲ್ಲ ರೀ. ಇನ್ನೂವರೆಗೆ ಆದ್ರೂ ನಮ್ಗೆ ಸಿಲೆಬಸ್ ಯಾವ್ಯಾವ ಯಾವ ಯಾವ್ಯಾವ ಸಬ್ಜೆಕ್ಟ್ ಹೆಂಗೆ ಹೆಂಗೆ ಇದಾವ ಅಂತಲೂ ಗೊತ್ತಿಲ್ಲ ರೀ. ನಾವು ಹಿಂಗಾದ್ರೆ ನಾವು B A first sem exam ಹೆಂಗೆ ಬರಿಬೇಕು? ಮತ್ತು ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ. ಅದೇ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಮಕ್ಕಳಿಗೆ ಉತ್ತಮ ಶಿಕ್ಷಣ ತರ ತರದೆ ನಮಗೆ ಬೀದಿಗೆ ತಳ್ಳಿದ್ದಾರೆ. ಬೀದಿಗೆ ಬರುವ ಕಾರಣ ಏನಂದ್ರೆ ಉತ್ತಮ ಶಿಕ್ಷಕ ಶಿಕ್ಷಕರು ಇಲ್ಲ ರೀ. ಅತಿಥಿ ಶಿಕ್ಷಕರನ್ನು ಈ ಕೂಡಲೇ ಆ, ನೇಮಕ ಮಾಡ್ಬೇಕ್ರಿ. ಅದಕ್ಕ ಅದಕ್ಕೋಸ್ಕರವಾಗಿ A I D S O ಅನ್ನು ಇಂದ ಯಾದಗಿರಿಯಲ್ಲಿ ನೇತಾಜಿ ಸುಭಾಷ್ ಚೌಕ್ ಹತ್ರ ನಡೆಸಿಕೊಳ್ಳುತ್ತಿದ್ದೇವೆ. ಧನ್ಯವಾದ.